ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಈ ಬಸಳೆ ಸೊಪ್ಪಿನಲ್ಲಿರುವಂತಹ ಆರೋಗ್ಯದಾಯಕ ಗುಣಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಬಸಳೆ ಸೊಪ್ಪಿನಲ್ಲಿ ಆರೋಗ್ಯದಾಯಕ ಗುಣಗಳಿದೆ. ತುಂಬ ಜನರು ಕೇಳಿರುವಂತೆ ಈ ಬಸಳೆ ಸೊಪ್ಪಿನಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಹಾಗೆ ವಿಟಮಿನ್ ಬಿ ನೈನ್ ಕೂಡ ಇದೆ. ಈ ಬಸಳೆ ಸೊಪ್ಪು ಕಬ್ಬಿಣ, ಕ್ಯಾಲ್ಶಿಯಂ, ತಾಮ್ರ, ಮ್ಯಾಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಮತ್ತು ಇನ್ನಿತರ ಹಲವು ಖನಿಜ ಸತ್ವಗಳನ್ನು ಕೂಡ ಹೊಂದಿರುವಂಥದ್ದನ್ನು ಕಾಣ್ಬೋದು. ಬಸಳೆ ಸೊಪ್ಪಿನಲ್ಲಿ ಕಬ್ಬಿಣದ ಅಂಶವು ತುಂಬಾ ಜಾಸ್ತಿ ಆಗಿರೋದ್ರಿಂದ ದೇಹದಲ್ಲಿ ಕಬ್ಬಿಣದ ಅಂಶ ಹೆಚ್ಚಿದಷ್ಟು ರಕ್ತಹೀನತೆಯ ಸಮಸ್ಯೆಯನ್ನು ಕೂಡ ಅದು ತಡೆಯುತ್ತದೆ. ಅದರಿಂದ ಬಸಳೆ ಸೊಪ್ಪನ್ನು ಆದಷ್ಟು ಉಪಯೋಗಿಸ್ತಾ ಇರಬೇಕು. ನಮ್ಮ ಮನೆಗಳಲ್ಲಿ ನಾವು ಬೆಳೆಸೋದ್ರಿಂದ ನಮಗೆ ವಾರಕ್ಕೆ ಒಮ್ಮೆ ಆದರೂ ಈ ಬಸಳೆ ಸೊಪ್ಪನ್ನು ಉಪಯೋಗಿಸ್ಕೊಳ್ಬೋದು. ಈ ರೀತಿಯಾಗಿ ಅದರಲ್ಲಿ ಕೆಲವೊಂದು ಹಳದಿ ಬಣ್ಣ ಆದಂತಹ ಬಸಳೆ ಸೊಪ್ಪನ್ನು ತೆಗೆದು ನಾವು ಕ್ಲೀನ್ ಮಾಡ್ತಾನೆ ಇರಬೇಕು. ಆವಾಗ ಹೊಸ ಚಿಗುರು ಬರಲಿಕ್ಕೂ ಕೂಡ ಇದು ಸಹಾಯ ಆಗ್ತದೆ. ಈ ಬಸಳೆ ಸೊಪ್ಪು ಆರೋಗ್ಯಕ್ಕೆ ಮಾತ್ರ ಅಲ್ಲದೆ ಸೌಂದರ್ಯಕ್ಕೂ ಕೂಡ ತುಂಬಾ ಪ್ರಯೋಜನ ಅಂತ ಹೇಳ್ತಾರೆ. ಬಸಳೆ ಸೊಪ್ಪು ಏನು ಮಾಡ್ತದೆ ಅಂದರೆ ರಕ್ತದಲ್ಲಿನ ಗ್ಲುಕೋಸ್ ಮಟ್ಟವನ್ನು ಹೆಚ್ಚಿಸ್ತದೆ. ಹಾಗೆಯೇ ಅನೇಕ ರೀತಿಯ ಆರೋಗ್ಯಕ್ಕೂ ಕೂಡ ಇದು ಸಹಕಾರಿಯಾಗಿರುವಂಥದ್ದು. ಇದರಲ್ಲಿರುವಂತಹ ಪೊಟ್ಯಾಷಿಯಂ ಅಂಶವು ರಕ್ತದೊತ್ತಡವನ್ನು ಕೂಡ ನಿಯಂತ್ರಣ ಮಾಡ್ತದೆ. ಬಸಳೆ ಸೊಪ್ಪನ್ನು ಆಹಾರದಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ದೇಹದಲ್ಲಿನ ಸ್ನಾಯು ಸ್ನಾಯುಗಳನ್ನು ಸದೃಢವಾಗಿಸಲು ಕೂಡ ಇದು ಸಹಕಾರಿಯಾಗಿರುವಂಥದ್ದು. ಇದಕ್ಕೆ ಕೆಲವೊಮ್ಮೆ ರೋಗಗಳು ಕೂಡ ಬಾಧಿಸ್ತದೆ. ಇಲ್ಲಿ ನೋಡಿ, ಇಲ್ಲಿ ಕಾಣುವಂಥದ್ದು ಚುಕ್ಕಿ ರೋಗ ಬರುವಂಥದ್ದಕ್ಕೆ ಬಸಳೆಗೆ ಚುಕ್ಕೆಗಳು ಬರುವಂಥದ್ದು. ಇದು ಹೆಚ್ಚಾಗಿ ಅದನ್ನು ನಾವು ಈ ರೀತಿ ಚುಕ್ಕೆಗಳು ಬಂದಾಗ ಏನು ಮಾಡಬೇಕು ಅಂದರೆ ಆ ಕಡೆಯಿಂದ ಅದನ್ನು ಕತ್ತರಿಸಿ ಬಿಡಬೇಕು. ಆವಾಗ ಅದು ಹೆಚ್ಚು ಮುಂದೆ ಮುಂದೆ ಅದರ ರೋಗ ಹರಡುವುದಿಲ್ಲ. ಮತ್ತೊಂದು ಇದಕ್ಕೆ ವಿಧಾನ ಅಂದರೆ ಹದಿನೈದು ದಿವಸಕ್ಕೊಮ್ಮೆ ಕಲ್ಲುಪ್ಪನ್ನು ಅದರ ಬುಡಕ್ಕೆ ಹಾಕುವಂಥದ್ದು. ಆಗ ಕೂಡ ಈ ಒಂದು ರೋಗದಿಂದ ಅದನ್ನು ಹತೋಟಿಗೆ ತರ್ಬೋದು, ಸ್ವಲ್ಪ ನಿಯಂತ್ರಣ ಆಗಲಿಕ್ಕೆ ಸಹಾಯ ಆಗ್ತದೆ. ಸ್ವಲ್ಪ ನೀವು ಅದನ್ನು ಮಾಡ್ತಾ ಇರಬೇಕು, ಅಂದರೆ ಒಂದು ಹದಿನೈದು ದಿವಸಕ್ಕೊಮ್ಮೆ ಆದರೂ ಕೂಡ ಅದನ್ನು ಬಳಸ್ತಾ ಇದ್ದರೆ, ಕಲ್ಲುಪ್ಪನ್ನು ಬಳಸೋದ್ರಿಂದ ಕೂಡ ಇದನ್ನು ಆ ಒಂದು ಚುಕ್ಕಿ ರೋಗವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ಬಸಳೆ ಸೊಪ್ಪನ್ನು ನೀವು ಬೇರೆ ಬೇರೆ ರೀತಿಯ ಅಡುಗೆ ಕೂಡ ಮಾಡಲಿಕ್ಕಾಗ್ತದೆ. ಇದರಲ್ಲಿ ಬಸಳೆ ಸೊಪ್ಪಿನ ತಂಬುಳಿ ಮಾಡ್ಬೋದು. ಮೊದಲನೇದಾಗಿ ಬಸಳೆ ಸೊಪ್ಪಿನ ಬಸಳೆಯನ್ನು ಸಾಂಬಾರು ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಅದರ ಜೊತೆಗೆ ಸೊಪ್ಪನ್ನು ಅದರ ಬಜ್ಜಿ ಮಾಡುವಂಥದ್ದು, ಸೊಪ್ಪನ್ನು ತಂಬುಳಿ ಮಾಡುವಂಥದ್ದು. ಬಸಳೆ ಸೊಪ್ಪಿನ ತಂಬುಳಿ ತುಂಬಾ ರುಚಿಕರ ಆಗಿರ್ತದೆ. ಆ ಸೊಪ್ಪನ್ನು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳ್ಬೇಕು, ಅಥವಾ ತುಪ್ಪ ಅಥವಾ ಎಣ್ಣೆ ಹಾಕಿ ಆ ಸೊಪ್ಪನ್ನು ಮಾತ್ರ ಹುರ್ಕೊಳ್ಬೇಕು. ಹುರ್ಕೊಂಡ ನಂತರ ನಾವೇನು ಮಾಡಬೇಕು ಅಂದರೆ, ಸ್ವಲ್ಪ ತೆಂಗಿನಕಾಯಿ, ತೆಂಗಿನ ತುರಿ, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿರು ಮೆಣಸಿನಕಾಯಿಯನ್ನು ಹಾಕಿ ಅದನ್ನು ಕಡ್ದಾಗ ರುಚಿಕರವಾದ ತಂಬುಳಿ ಕೂಡ ಆಗ್ತದೆ ಅದರಲ್ಲಿ. ಹಾಗೆಯೇ ಬಸಳೆ ಸೊಪ್ಪನ್ನು ಇನ್ನು ನಾವು ಬಜ್ಜಿ ಮಾಡ್ಕೊಳ್ಬೋದು. ಬಸಳೆ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿಯನ್ನು ಸೇರಿಸ್ಕೊಂಡು ಕೂಡ ಬಜ್ಜಿ ಮಾಡ್ಕೊಳ್ಬೋದು. ಇಲ್ಲಾಂದರೆ ಇಡಿಯಾಗಿ ನಾವು ಕಡಲೆ ಹಿಟ್ಟಿಗೆ ಅದನ್ನು ಹಾಕಿ ಅದನ್ನು ಬಜ್ಜಿ ಕೂಡ ಮಾಡಲಿಕ್ಕಾಗ್ತದೆ. ತುಂಬಾ ರುಚಿಕರವಾಗಿರುವಂಥ ಬಜ್ಜಿ ಕೂಡ ತಯಾರಾಗ್ತದೆ ಅದರಲ್ಲಿ. ತುಂಬಾ ಆರೋಗ್ಯದಾಯಕ ಗುಣಗಳನ್ನು ಹೊಂದಿರುವುದರಿಂದ ವಾರಕ್ಕೆ ಒಮ್ಮೆ ಆದರೂ ಕೂಡ ನೀವು ಬಸಳೆಯನ್ನು ಉಪಯೋಗಿಸಬೇಕು. ಇನ್ನು ಕೆಲವರಿಗೆ ಇದು ಬಸಳೆ ಸೊಪ್ಪು ತಂಪು ಅಂತ ಹೇಳ್ತಾರೆ, ದೇಹಕ್ಕೆ ತಂಪಿನ ಗುಣವನ್ನು ಇದು ಕೊಡುವುದರಿಂದ ಕೆಲವರಿಗೆ ಇದನ್ನು ತುಂಬಾ ಹೆಚ್ಚಾಗಿ ಬಳಸೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ, ಶೀತ ಸ್ವಭಾವ ಶೀತ ಸ್ವಭಾವ ಇರುವವರಿಗೆ ಶೀತ ಕೋಲ್ಡ್ ಆಗ್ತದೆ. ಹಾಗೆಯೇ ಇನ್ನು ಕೆಲವರಿಗೆ ಇದು ಹಿಡಿಸುವುದಿಲ್ಲ, ಶರೀರಕ್ಕೆ ಯಾರಿಗೆ ಹಿಡಿಸುವುದಿಲ್ಲ ಅಂತಂದವರು ಇದನ್ನು ಉಪಯೋಗಿಸಬೇಡಿ, ಕಡಿಮೆ ಉಪಯೋಗಿಸಿ. ಯಾರಿಗೆ ಇದೆಲ್ಲ ಒಳ್ಳೆಯದಾಗ್ತದೆ ಅಂತ ಇದ್ದವರು ಉಪಯೋಗಿಸ್ಕೊಳ್ಳಿ. ಹಾಗೆ ಇದರ ಸೊಪ್ಪನ್ನು, ಇದರ ಚಿಗುರನ್ನು ಅಗಿಯುವುದರಿಂದ ನಮ್ಮ ಬಾಯಲ್ಲಿ ಬರುವಂಥ ಹುಣ್ಣುಗಳು, ಅಲ್ಸರ್ ಇದೆಯಲ್ಲ, ಅದು ಕೂಡ ನಿಯಂತ್ರಣಕ್ಕೆ ಬರ್ತದೆ. ತುಂಬಾ ಬಾಯಲ್ಲಿ ಹುಣ್ಣುಗಳಾಗಿದ್ದರೆ ಇದರ ಚಿಗುರನ್ನು, ಇದರ ಎಲೆಯನ್ನು ಅಗ್ದು ಅಗಿದು ಆ ಬಾಯಲ್ಲಿ ಅದರ ರಸವನ್ನು ಇಟ್ಕೊಳ್ಬೇಕು. ಒಂದು ಹದಿನೈದು ನಿಮಿಷ ಆದರೂ ಬಾಯಲ್ಲಿ ಅದರ ರಸವನ್ನು ಇಟ್ಕೊಂಡ್ರೆ ಆ ಹುಣ್ಣಿನ ನೋವು ಪ್ರಮಾಣ ಕಡಿಮೆ ಆಗ್ತಾ ಬಂದು ಎರಡು ಮೂರು ದಿವಸದಲ್ಲಿ ಬೇಗ ಅದು ಕಡಿಮೆ ಆಗ್ತದೆ. ಈ ಒಂದು ಕೆಲವೊಂದು ಆರೋಗ್ಯದಾಯಕ ಸೊಪ್ಪುಗಳನ್ನು ಮನುಷ್ಯನ ಆರೋಗ್ಯದ ರಕ್ಷಣೆಯಲ್ಲಿ ಯಾವ್ಯಾವ ಆಹಾರ ಪದಾರ್ಥಗಳು ಯಾವ ಸಮಯ ಸಂದರ್ಭಗಳಲ್ಲಿ ಸಹಾಯ ಮಾಡ್ತದೆ ಅಂತ ನಿರ್ದಿಷ್ಟವಾಗಿ ಇದನ್ನೇ ಬಳಸಬೇಕು, ಇದೇ ಸಮಯಕ್ಕೆ ಬಳಸಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಸೇವಿಸುವಂತಹ ಹಲವು ಬಗೆಯ ಸೊಪ್ಪು ತರಕಾರಿಗಳ ಆರೋಗ್ಯ ಮಹತ್ವಗಳು ನಮಗೆ ಕೆಲವೊಂದು ಬಾರಿ ತಿಳಿದೇ ತಿಳಿಯುವುದೇ ಇರೋದಿಲ್ಲ, ತಿಳಿದಿರುವುದಿಲ್ಲ ನಮಗೆ. ಆವಾಗ ನಾವು ಕೆಲವರು ಹೇಳಿದ್ದನ್ನು ನಮಗೆ ಹೇಳಿರುವಂಥದ್ದು ಗೊತ್ತಿರ್ತದೆ. ಇನ್ನು ಕೆಲವೊಮ್ಮೆ ಇದರಲ್ಲಿ ಈ ರೀತಿಯ ಗುಣ ಇರೋದೇ ಇದೆ ಅಂತ ಹೇಳಿ ನಮಗೆ ಗೊತ್ತಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಗೊತ್ತಾದಾಗ ನಾವು ಅದನ್ನು ಉಪಯೋಗಿಸಿ ನೋಡಿಕೊಳ್ಬೇಕು. ಅದಾದ ನಂತರ ನಾವು ಅದನ್ನು ಇದು ಒಂದು ಬಾಯಿ ಹುಣ್ಣಿಗೆ ಮದ್ದಾಗ್ತದೆ ಎನ್ನುವಂಥದ್ದನ್ನು ಒಮ್ಮೆ ನಾವು ಉಪಯೋಗಿಸಿ ನೋಡಿದಾಗ ಇದು ನಮಗೆ ಗೊತ್ತಾಗುವಂಥದ್ದು.
ಈಗ ಈ ಬಸಳೆಯನ್ನು ಸುಲಭವಾಗಿ ನಮ್ಮ ಮನೆ ಅಂಗಳದಲ್ಲಿ ಬೆಳೆಸ್ಕೊಳ್ಬೋದಾಗಿದೆ. ಒಂದು ಪಾಟ್ಗಳಲ್ಲಿ ಕೂಡ ಈ ಬಸಳೆ ಸೊಪ್ಪನ್ನು ಬಳಸ್ಬೋದು. ಇದು ಬಳ್ಳಿಯಂತೆ ಬೆಳೆದು ಹೋಗುವುದರಿಂದ ಪಕ್ಕದಲ್ಲಿ ಏನಾದರೂ ಒಂದು ಮರ ಇದ್ದರೂ ಕೂಡ ಆ ಮರಕ್ಕೆ ಹಬ್ಬಿಸಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಇನ್ನು ಟ್ಯಾರೆಸ್ ಗಾರ್ಡನಲ್ಲಿ ಮಾಡುವಂಥವರು ಅವರು ಕೂಡ ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಇದನ್ನು ಬೆಳೆಸ್ಕೊಳ್ಬೋದು. ತುಂಬಾ ಸುಲಭವಾಗಿ ಬೆಳೆಯುವಂತಹ ಒಂದು ತರಕಾರಿ, ನಮ್ಮ ಪ್ರತಿಯೊಬ್ಬರ ಮನೆ ಅಂಗಳದಲ್ಲಿ ಇರಬೇಕಾದಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ಇದು ಹಬ್ಬಿಕೊಂಡು ಮನೆಗೆ ಕೂಡ ಒಂದು ಅಂದವನ್ನು ಹೆಚ್ಚಿಸ್ತದೆ ಅಂತ ಹೇಳ್ಬೋದು. ಈ ಬಸಳೆ ಸೊಪ್ಪಿನ ಬಳ್ಳಿ ಬಳ್ಳಿಯಿಂದ ಸೊಪ್ಪಿನಿಂದ ಮನೆ ಮಂದಿಯ ಆರೋಗ್ಯದ ರಕ್ಷಣೆಯಲ್ಲಿ ಅದು ನಮಗೆ ನೆರವನ್ನು ನೀಡ್ತದೆ ಅಂತ ಹೇಳ್ಬೋದು. ಇನ್ನು ಹೆಚ್ಚಾಗಿ ಇದು ಎಲ್ಲ ಕಡೆಗಳಲ್ಲಿ ಕಾಣುವಂತಹ ಈ ಈ ಒಂದು ಸಸ್ಯ, ಈ ಒಂದು ಸೊಪ್ಪು ಇದು ಅನೇಕ ಕಡೆ ಅನೇಕ ದೇಶಗಳಲ್ಲಿ ಕೂಡ ಇದನ್ನು ಬೆಳೆಸ್ತಾರೆ. ಸದಾ ಹಚ್ಚ ಹಸಿರಾಗಿ ಕಂಗೊಳಿಸುವಂತಹ ಇದು ಬಳ್ಳಿ ಸುಮಾರು ಒಂಬತ್ತು ಮೀಟರ್ ಎತ್ತರ ಬೆಳೀತದೆ ಅಂತ ಇದು. ಅದನ್ನು ಹಾಗೆಯೇ ಬಿಟ್ಟರೆ, ನಾವು ಕೊಯ್ಯದೇನೆ ಹಾಗೆ ಬಿಟ್ಟಾಗ ಒಂಬತ್ತು ಮೀಟರ್ ಎತ್ತರ ಎತ್ತರ ಹೋಗುವಷ್ಟು ಇದು ಬೆಳೀತದೆ. ಇದರ ಎಲೆ ಕೂಡ ನೋಡಲಿಕ್ಕೆ ಸಾಧಾರಣ ವೀಳ್ಯದ ಎಲೆಗಳನ್ನು ನೋಡಿದಂತೆ ಅದೇ ರೀತಿ ಇರ್ತದೆ. ಕೆಲವೊಮ್ಮೆ ದೊಡ್ಡ ಗಾತ್ರದಲ್ಲಿ ಎಲೆಗಳು ಕೂಡ ಬರ್ತದೆ. ಅದರಲ್ಲಿ ಬೇರೆ ಬೇರೆಯ ಬಸಳೆ ಗಿಡಗಳು, ಬಸಳೆ ಸೊಪ್ಪುಗಳಿರ್ತದೆ. ಒಂದು ಸಣ್ಣ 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 ಎಲೆಗಳಿರ್ಬೋದು, ದೊಡ್ಡ ಎಲೆಗಳಿರ್ಬೋದು. ಆಮೇಲೆ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಬಂದಂತಹ ಚಿಗುರುಗಳನ್ನು ಅಥವಾ ಎಲೆಗಳನ್ನು ನಾವು ತೆಗೆದು ಆ ಗಿಡವನ್ನು ಸ್ವಚ್ಛ ಮಾಡ್ತಾ ಇರಬೇಕು. ಇದೊಂದು ಪೌಷ್ಟಿಕಾಂಶಗಳ ಆಗಾರ ಅಂತಲೇ ಹೇಳ್ಬೋದು. ಬಸಳೆ ಸೊಪ್ಪು ತನ್ನಲ್ಲಿರುವಂತಹ ಹಲವಾರು ಬಗೆಯ ಪೌಷ್ಟಿಕ ಸತ್ವಗಳಿಂದ ನಮ್ಮ ಅಂದರೆ ಮನುಷ್ಯನ ಆರೋಗ್ಯಕ್ಕೆ ಬಹಳಷ್ಟು ಬಗೆಯಲ್ಲಿ ಸಹಕಾರಿ ಅಂತ ತಿಳಿದು ಬಂದಿದೆ. ಬೇರೆಲ್ಲ ಹಸಿರು ಎಲೆ ತರಕಾರಿಗಳನ್ನು ಮೀರಿಸುವಂತಹ ಸತ್ವ ಈ ಬಸಳೆ ಸೊಪ್ಪಿನಲ್ಲಿ ಅಡಕವಾಗಿರುವಂಥದ್ದು. ಇದರಲ್ಲಿ ಕಡಿಮೆ ಕ್ಯಾಲೋರಿ ಅಂಶವಿದ್ದು, ಈಗಾಗಲೇ ಹೇಳಿರುವಂತೆ ವಿಟಮಿನ್ ಎ, ವಿಟಮಿನ್ ಸಿ ಎಲ್ಲ ಇದರಲ್ಲಿ ಇರುವಂಥದ್ದನ್ನು ಕಾಯ ಕಾಣ್ಬೋದು. ಎಲ್ಲ ಸರ್ವ ರೋಗಕ್ಕೂ ಮದ್ದು ಅಂತಲೇ ಹೇಳ್ಬೋದು ಈ ಬಸಳೆ ಸೊಪ್ಪು. ಬಹಳ ಹಿಂದಿನಿಂದಲೂ, ಅಂದರೆ ಈಗ ನಮ್ಮ ಹಿರಿಯರ ಕಾಲದಿಂದಲೂ ಈ ಬಸಳೆ ಸೊಪ್ಪನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಅಜ್ಜಿಯ ಕಾಲದಿಂದಲೂ ಬಸಳೆ ಸೊಪ್ಪನ್ನು ನಮ್ಮ ದಿನನಿತ್ಯದ ಅಡುಗೆ ಪದಾರ್ಥಗಳಲ್ಲಿ ಬಳಸ್ತಾ ಬಂದಿದ್ದಾವೆ ಬಂದಿದ್ದೇವೆ. ತುಂಬಾ ರುಚಿಕರವಾಗಿರುವಂತಹ ಒಂದು ಸೊಪ್ಪು ಅಂತಲೇ ಹೇಳ್ಬೋದು. ಅನೇಕ ಆರೋಗ್ಯ ಪ್ರಯೋಜನಗಳು ಕೂಡ ಇದರಲ್ಲಿದೆ. ಹೃದಯದ ತೊಂದರೆಗಳನ್ನು ಇದು ದೂರ ಮಾಡ್ತದೆ. ಬಸಳೆ ಸೊಪ್ಪಿನಲ್ಲಿ ಪೋಲೇಟ್ ಅಂಶ ಅಧಿಕವಾಗಿದೆ ಅಂತೆ. ಇದು ಸಾಮಾನ್ಯವಾಗಿ ರಕ್ತದಲ್ಲಿರು ರಕ್ತದಲ್ಲಿರುವಂತಹ ಹಿಮೋಸಿಸ್ಟಿನ್ ಮಟ್ಟವನ್ನು ತಗ್ಗಿಸ್ತದೆ. ಮನುಷ್ಯನಲ್ಲಿ ಇದು ಒಂದು ಹೃದಯದ ಸಂರಕ್ಷಣೆಗೆ, ಹೃದಯದ ಏನಾದರೂ ತೊಂದರೆಗೆ ಇದನ್ನು ತಡೆಗಟ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಇನ್ನು ಮಾನಸಿಕ ಖಿನ್ನತೆಯಿಂದ ಇದು ಮುಕ್ತಿ ಕೊಡ್ತದೆ. ಬಸಳೆ ಸೊಪ್ಪನ್ನು ಬಳಸ್ತಾ ಇದ್ದರೆ, ಇವಾಗ ನಮಗೆ ತುಂಬಾ ಟೆನ್ಷನ್ ಇದೆ ಅಂತಾದರೆ ಈ ಬಸಳೆ ಸೊಪ್ಪನ್ನು ಆದಷ್ಟು ಉಪಯೋಗಿಸ್ತಾ ಇದ್ದರೆ, ತಂಬುಳಿ ಮಾಡುವಂಥದ್ದು ಅಥವಾ ಸಾಂಬಾರು ಮಾಡುವಂಥದ್ದು ಎಲ್ಲ ಮಾಡ್ತಾ ಇದ್ದರೆ ಈ ಒಂದು ಖಿನ್ನತೆಯಿಂದ ಕೂಡ ನಾವು ಹೊರಗೆ ಬರ್ಬೋದು. ನಿಯಮಿತವಾಗಿ ಸೇವಿಸಬೇಕು. ಪ್ರತಿದಿನ ಕೆಲವೊಂದು ಖಿನ್ನತೆ ನಮ್ಮ ಮನಸ್ಸಲ್ಲಿ ಬಂದಾಗ ಇದು ಯಾವುದೇ ಔಷಧಿ ಇಲ್ಲದೆ ಆ ಒಂದು ಖಿನ್ನತೆಯಿಂದ ದೂರ ಇಡ್ಬೋದು ಅಂತ ಹೇಳಲಾಗ್ತದೆ. ಅದರಿಂದ ಅನೇಕ ರೀತಿಯ ಆರೋಗ್ಯವನ್ನು ಈ ಬಸಳೆ ಸೊಪ್ಪು ಕೊಡುತ್ತದೆ. ನೆಲಗಳಲ್ಲಿ ನೆಲದಲ್ಲಿ ಕೂಡ ಇದನ್ನು ಹಾಕಿ ಬೆಳೆಸ್ಕೊಳ್ಬೋದು. ಚಪ್ಪರವೇ ಮಾಡಬೇಕು ಅಂತ ಏನೂ ಇಲ್ಲ. ಚಪ್ಪರ ಇಲ್ಲದೆ ಕೂಡ ನೆಲದಲ್ಲಿ ಹಾಗೆ ಅದರ ಬಳ್ಳಿ ಹಬ್ಬಿಕೊಂಡು ಹೋಗ್ತದೆ. ಹಾಗೆಯೇ ಇದು ಮಾನಸಿಕ ಚೈತನ್ಯವನ್ನು ಒದಗಿಸಿ ಮಾನಸಿಕ ಆರೋಗ್ಯವನ್ನು ಕೂಡ ಸರಿಪಡಿಸ್ತದೆ. ಅಷ್ಟೇ ಅಲ್ಲದೆ ಇದನ್ನು ಬೆಳೆಸೋದ್ರಿಂದ ಎಲ್ರಿಗೂ ಕೂಡ ತುಂಬ ಆರೋಗ್ಯ ಸಿಗುವಂಥದ್ದು.